ಮಾನ್ಸ, ಹಾಂ, ಎಷ್ಟಮ್ಮ ನೀನು ಒಬ್ಬಕ್ಕೆ ಎಷ್ಟು ಓಡಾಡಿ ಕೆಲಸ ಮಾಡ್ತೀಯ ಅಂದರೆ, ಅಬ್ಬಬ್ಬ, ನನ್ನ ಕೈಲಿ ಇಷ್ಟೆಲ್ಲ ಮಾಡೋಕ್ಕಾಗಲ್ಲಪ್ಪ. ಹ್ಞೂ, ಎಷ್ಟು ಕೆಲಸ ಮಾಡ್ತೀಯ, ಆ ಕಡೆ ಅಡುಗೆ ಮಾಡ್ತೀಯ, ಈ ಕಡೆ ಬಟ್ಟೆ ಒಗಿತೀಯ, ಹ್ಞೂ, ಈ ಕಡೆ ಮನೆ ಕ್ಲೀನ್ ಮಾಡ್ಕೊತೀಯ, ಆ ಕಡೆ ಎಲ್ಲ ಕೆಲಸದವ್ರಿಗೆ ಅಡುಗೆಗಳೆಲ್ಲ ಮಾಡಿ ಕಳಿಸ್ತೀಯ. ಹಾಂ, ಎಷ್ಟು ಅಂತ ನೀನು ಒಬ್ಬಳೇ ಮಾಡ್ತೀಯ ಅಂತ. ಹ್ಞೂ, ಅವ್ರ ಅತ್ತೆಯವರಂತೂ ಹೋಗಿ ಮಗಳ ಹತ್ರ ಪಂಟೊಡ್ಕೊಂಡು ಕೂಡ್ಕೊ ಕೂತ್ಕೊಳ್ಳೋದೇ ಸರಿ ಹೋಗುತ್ತೆ. ಅಯ್ಯೋ, ನೀನು ನೋಡಿದರೆ ಅಯ್ಯೋ ಪಾಪ ಅನಿಸುತ್ತೆ. ನಿನ್ಗೆ ಹಿಂಗೆ ಆಗಬಾರ್ದಾಗಿತ್ತಮ್ಮ. ಅಯ್ಯೋ, ಇವರ ನಿನ್ನ ಹುರಿದು ಮುಕ್ತಾ ಇದ್ದಾರೆ. ಹ್ಞೂ, ಏನು ಒಂದು ಕೆಲಸನೂ ಮಾಡಲ್ಲ ಅವರು, ಎಲ್ಲ ನಿನ್ನ ಮೇಲೆ ಬಿಟ್ಬಿಟ್ಟು ಇವಾಗೆಲ್ಲ ಕೂತ್ಕೊಂಡು ತಿಂತಾರಷ್ಟೇ. ಅಯ್ಯೋ ಅಕ್ಕ, ಹಾಗೇನಿಲ್ಲ, ಅವರು ಕೆಲಸ ಮಾಡಿಕೊಡ್ತಾರೆ, ನಾನು ಮಾಡ್ಕೊತಾ ಇರ್ತೀನಿ. ನನಗೇನಿದು ಜಾಸ್ತಿ ಅನ್ನಿಸ್ತಿಲ್ಲ, ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನನಗೇನು ಇದು ಕೆಲಸ ಜಾಸ್ತಿ ಹಂಗೆ ಅಂತ ಭಾರ ಅನ್ನಿಸ್ತಿಲ್ಲಕ್ಕ. ಏನೋ ಅಮ್ಮ, ನಾನು ನಿನ್ನ ಒಳ್ಳೇದಕ್ಕೆ ಹೇಳ್ದೆ, ಹಿಂಗೆ ಇದ್ದರೆ ಆಗಲ್ಲ, ಬಂದು ಅವ್ರಿಗೂ ಮಾಡು ಅಂತ ಹೇಳ್ಬೇಕು ನೀನು ಅಂತ ನಾನು ನಿನ್ಗೆ ಹೇಳ್ಕೊಟ್ ಹೇಳ್ತಾ ಇರೋದು. ಇದ್ರ ಮೇಲೆ ನಿನ್ನಿಷ್ಟ. ಅಯ್ಯೋ ಬಿಡಿ ಅಕ್ಕ, ಅವ್ರಿಗೂ ವಯಸ್ಸಾಗ್ತಾ ಬಂತು ಅತ್ತೆಗೆ. ಅವ್ರೇನು ಮಾಡ್ತಾರೆ, ಇನ್ನೆಲ್ಲ ನಾವೇ ಮಾಡ್ಕೊಂಡು ಹೋಗ್ಬೇಕಲ್ಲ. ಇನ್ನು ಅವ್ರು ಬಂದು ಮಾಡಲಿ ಅಂತೇಳಿ ನಾನು ಕಾಯ್ಕೊಂಡಿರೋಕ್ಕಾಗಲ್ಲ. ಇದೆಲ್ಲ ಮಾಡಬೇಕಾಗಿದ್ದು ನನ್ನ ಕರ್ತವ್ಯ, ನನ್ನ ನಮ್ಮ ಮನೆ ಅಂದಮೇಲೆ ನಾವು ಮಾಡ್ಕೊಂಡು ಹೋಗ್ಬೇಕಲ್ವಕ್ಕ. ನೀವೇನಪ್ಪ, ನಾನೇನೋ ಒಂದು ಹೇಳಿ ಇದು ಮಾಡೋಣ ಅಂತಂದರೆ, ಓಹ್, ಇವಳೇನೋ ಮಳ್ಳಿ ನೊಳ್ಳಿ ಥರ ಆಡ್ತಾಯಿದ್ದಾಳೆ. ಏನಂದ್ರಿ ಅಕ್ಕ, ಏನೋ ಅಂತ ಇದ್ರಿ? ಹಾಂ, ಏನಿಲ್ಲ ಏನಿಲ್ಲ, ಅದೇ ಹೇಳ್ತಾ ಇದ್ದೆ, ನಿಮ್ಮ ಕೆಲಸ ಜಾಸ್ತಿ ಅಯ್ಯೋ ಅಂತ ನನ್ನ ಮನಸ್ಸಿಗೆ ನೋವಾಯ್ತಲ್ಲ, ಅದಕ್ಕೆ ನೀನು ಮನಸ್ಸಲ್ಲೇ ಬೇಜಾರಾಗ್ತಾ ಇದ್ನಮ್ಮ ಅಷ್ಟೇ. ಹಾಂ, ಬನ್ನಿ ಅಕ್ಕ, ಒಳಗಡೆ ಹೋಗೋಣ. ಅಲ್ಲಿ ಅತ್ತೆ, ರಾಣಿ ಅಕ್ಕ ಎಲ್ಲ ಇದ್ದಾರೆ, ಅಲ್ಲೇ ಕೂತ್ಕೊಂಡೆಲ್ಲ ಮಾತಾಡೋರಂತೆ, ಬನ್ನಿ ಒಳಗಡೆ. ಏ, ನಾನು ಬರಲ್ಲಪ್ಪ ಅವ್ರ ಹತ್ರ ಎಲ್ಲ ಏನು ಮಾತು, ನನಗೇನು ಅವ್ರ ಕಂಡ್ರೇ ಅಷ್ಟಕ್ಕಷ್ಟೇ, ನನಗೆಲ್ಲ ಸರಿ ಹೋಗಲ್ಲ ಅವ್ರ ಹತ್ರ. ಯಾಕಕ್ಕ, ಏನಕ್ಕೆ ಇಷ್ಟು ಬೇಜಾರಾಗಿದ್ರೆ, ಏನು ಮಾಡಿದರು? ಹಾಂ, ಏನು ಮಾಡಬೇಕು ಅವ್ರು ಹೊಸ್ದಾಗಿ? ಅವ್ರು ನೋಡಿದ್ರೇ ನನಗೆ ಫಸ್ಟಿಂದನೂ ಆಗೋದಿಲ್ಲ. ಅವ್ರು ರಾಣಿ ಕಂಡ್ರಂತೂ ನನಗೊಂದು ಸ್ವಲ್ಪನೂ ಸರಿ ಹೋಗಲ್ಲ. ಅದಕ್ಕೆ ನಾನು ದೂರ ದೂರ ಇದ್ಬಿಡೋದು ಮಾತಾಡಿದೆ. ಹೌದಾ? ಹ್ಞೂ ಸರಿ ಅಕ್ಕ. ಹ್ಞೂ ಸರಿ, ನನಗೆ ಒಳಗಡೆ ಕೆಲಸ ಇದೆ, ನಾನು ಹೋಗ್ತೀನಕ್ಕ. ಅಯ್ಯೋ ಇರು ಮಾನ್ಸ, ಯಾವಾಗೂ ಆ ಕೆಲಸ ಮಾಡೋದಿರೋದೆ. ಹ್ಞೂ, ಏನೋ ಅಪರೂಪಕ್ಕೆ ಸಿಕ್ಕಿದೀಯಾ, ಮಾತಾಡೋಣ ಅಂದರೆ ಕೆಲಸ ಕೆಲಸ ಅಂತ ಓಡ್ತಾ ಇದೀಯ. ಓ, ಮಾಡ್ಕೊತಾರೆ ಬಿಡು ಅವ್ರ ಕೆಲಸ. ನಿನ್ನ ಹತ್ರ ಏನೋ ಮಾತಾಡಬೇಕು ನಾನು. ಅಯ್ಯೋ, ಹಂಗಂದ್ರೆ ಹೆಂಗಕ್ಕ, ನಮ್ಮ ಕೆಲಸ ನಾವು ಮಾಡ್ಕೋಬೇಕಲ್ಲ. ಏನಕ್ಕ, ಏನು ಮಾತಾಡಬೇಕಿತ್ತು ಹೇಳಿ. ಏನಿಲ್ಲ, ಅವಳು ರಾಣಿ ಆವಾಗಲೇ ನಾನು ಅಲ್ಲಿ ಅಡುಗೆ ಮನೆ ಹತ್ರ ಕುತ್ಕೊಂಡಿದ್ದೆ, ಬಂದುಬಿಟ್ಟು ನಿನ್ನ ಮೇಲೆಲ್ಲ ಸುಮಾರು ಚಾಡಿ ಹೇಳ್ತಾ ಇದ್ಲು. ನಾನು ಕೇಳಿಸ್ಕೊಳ್ಳೋಷ್ಟು ಕೇಳಿಸ್ಕೊಂಡೆ, ಆಮೇಲೆ ಸರಿಯಾಗಿ ಹೇಳಿ ಕಳಿಸಿದ್ದೀನಿ ಅವಳಿಗೆ. ಹಾಂ, ಹೌದಾ ಅಕ್ಕ, ಇರಲಿ ಬಿಡಿ, ಅವ್ರ ಮನಸ್ಸಿಗೆ ಏನು ಅನಿಸ್ತೇನೋ ಅದನ್ನೇನೋ ಹೇಳಿದ್ರೇನೋ ಬಿಡಿ, ಹೋಗಲಿ. ಅಯ್ಯೋ, ನಿನ್ಗಿನ್ನ ಅದು ಯಾವಾಗ ಬುದ್ಧಿ ಬರುತ್ತೋ, ನಿನ್ನ ತಲೆಯಲ್ಲಿ ಬುದ್ಧಿನೇ ಇಲ್ಲ, ಎಲ್ಲ ಲದ್ದಿ ತುಂಬ್ಕೊಂಡೈತೆ. ಹಾಂ, ನಿನಗೇನು ಕುತೂಹಲ ಇಲ್ವಾ ಅವಳು ಏನು ಹೇಳಿದ್ದಾಳೆ ಅಂತ ಕೇಳಿ ಕೇಳಿಸ್ಕೊಳ್ಳೋಕ್ಕೆ?
ಅಯ್ಯೋ, ಏನು ಹೇಳಿರ್ತಾರೆ? ಹಂಗೆ ಹಿಂಗೆ ಅಂತೇಳಿ ಏನೋ ನನ್ನ ಮೇಲೆ ಕಂಪ್ಲೇಂಟ್ಸ್ ಹೇಳಿರ್ತಾರೆ. ಹೋಗ್ಲಿ ಬಿಡಿ, ಅದನ್ನು ತಿಳ್ಕೊಂಡು ನಾನು ಏನು ಮಾಡಬೇಕು? ಅಯ್ಯೋ, ಹಂಗಂದ್ರೆ ಹೆಂಗೆ? ಎಲ್ಲ ತಿಳ್ಕೊಂಡಿರಬೇಕು. ಹಂಗೆಲ್ಲ ತಿಳ್ಕೊಂಡಿದ್ರೇನೆ ನಿನಗೂ ಇಲ್ಲಿ ಕಾಲ ಬರುತ್ತೆ, ಇಲ್ಲ ಅಂದರೆ ನಿನ್ಗೆ ಓಡಿಸ್ಬಿಡ್ತಾರೆ ಇಲ್ಲಿಂದ. ಅಯ್ಯೋ, ನಾನೇನಾದರೂ ತಪ್ಪು ಮಾಡಿದರೆ ಅವ್ರು ಹೇಳ್ಕೊಂಬರ್ಲಿ. ನಾನು ನನ್ನ ಮನ್ಸಿಗೆ ನಾನೇನು ತಪ್ಪು ಮಾಡಿಲ್ಲ ಅಂತ ನನಗೆ ಗೊತ್ತಿದೆ ಅಲ್ಲ, ಅವ್ರು ಏನು ಹೇಳ್ಕೊಂಬಂದ್ರು ನನಗೇನಾಗಬೇಕಕ್ಕ? ಹ್ಞೂ, ಅದೂ ಸರಿನೇ ಅನ್ನು. ಆದ್ರೂ ಅವಳು ನಿನ್ನ ಮೇಲೆ ಎಷ್ಟೊಂದೆಲ್ಲ ಹೇಳಿದ್ಲು ಗೊತ್ತಾ? ಅವಳು ಮಾಂಸ ಹಂಗೆ ಮಳ್ಳಿ ಮಳ್ಳಿ ಥರ ನಾಟಕ ಆಡ್ತಾಳೆ, ನಮ್ಮ ಅಪ್ಪನ ಬುಟ್ಟಿಗೆ ಹಾಕ್ಕೊಂಬಿಟ್ಟಿದ್ದಾಳೆ, ನನ್ನ ತಮ್ಮನ್ನು ಬುಟ್ಟಿಗೆ ಹಾಕ್ಕೊಂಬಿಟ್ಟಿದ್ದಾಳೆ, ಯಾರ ಮಾತು ಕೇಳಲ್ಲ, ದೊಡ್ಡವರು ಚಿಕ್ಕವರು ಅನ್ನೋದಿಲ್ಲ, ಯಾವ ಕೆಲಸನೂ ನೆಟ್ಟಗೆ ಮಾಡಲ್ಲ, ಅಮ್ಮ ಏನು ಹೇಳಿದ್ರು ಅದಕ್ಕೆ ಒಂದು ಅಡ್ಡ ಹೇಳ್ತಾ ಇರ್ತಾಳೆ, ಹಿಂಗೆ ಸುಮಾರು ಹೇಳಿದ್ಲು ಅವಳು. ಅವಳನ್ನ ಕಂಡ್ರೆ ನನಗಾಗಲ್ಲ, ನಮ್ಮ ಯಜಮಾನ್ರಿಗೂ ಅವಳು ನೋಡಿದ್ರೇ ಆಗಲ್ಲ, ಅವಳಿಗೆ ತುಂಬ ದುರಂಕಾರ ಇದೆ, ಅದು ಇದು ಅಂತೇಳಿ ಸುಮಾರು ಹೇಳಿದ್ಲು. ಆಮೇಲೆ ಹೆಂಗನ ಮಾಡಿ ಅವಳನ್ನ ಈ ಮನೆಯಿಂದ ಬಿಟ್ಟು ಓಡಿಸ್ಬೇಕು, ಆ ಓಡಿಸ್ಬೇಕಂತಾನೆ ನಾನು ಇಲ್ಲಿ ಬಂದಿರೋದು, ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ಲಪ್ಪ ನನ್ನ ಹತ್ರ. ಹೌದಾ? ಹಂಗೆಲ್ಲ ಏನಕ್ಕೆ ಕೇಳಿದರು ರಾಣಿ ಅಕ್ಕ? ನಾನು ಅವ್ರಿಗೆ ಏನೂ ಆ ಥರ ಮಾಡಿಲ್ವಲ್ಲ. ಏನೋ ಬಿಡಿ, ಅವ್ರಿಗೇನು ಅನ್ನಿಸ್ತೋ ಅದು ಏನು ಹೇಳಿದಾರೆ ಹೇಳ್ಕೊಂಡು ಹೋಗಲಿ. ಅಯ್ಯೋ, ಇಲ್ಲೇ ನೀನು ತಪ್ಪು ಮಾಡ್ತಾ ಇರೋದು. ಅವ್ರು ಹಿಂಗೆಲ್ಲ ಮಾಡ್ತಾರಲ್ಲ, ನೀನು ಅವರಿಗೆ ಸರಿಯಾಗಿ ಉತ್ತರ ಕೊ ಪಾಠ ಕಲಿಸಿ ಉತ್ತರ ಕೊಡಬೇಕು ಅವ್ರಿಗಿಲ್ಲ ಅಂತಂದರೆ ನಿನ್ನ ತಲೆ ಮೇಲೆ ಮಣಿ ಮಣಿ ಸರಿತಾರೆ. ಹ್ಞೂ, ಎಲ್ಲ ಕಾಲನೇ ಉತ್ತರ ಕೊಡುತ್ತೆ, ಪಾಠ ಕಲಿಸುತ್ತೆ. ಅವ್ರವ್ರು ಮಾಡಿದ ಅವ್ರವ್ರು ಅನುಭವಿಸ್ಕೊಂಡು ಹೋಗ್ತಾರೆ. ನಾವು ಯಾಕಂದು ಪಾಪ ಕಟ್ಕೊಬೇಕು? ಮಾಡ್ದವ್ರ ಪಾಪ ಆಡ್ದವ್ರ ಬಾಯಲ್ಲಂತೆ, ನಮ್ಗೆ ಯಾಕಕ್ಕ ಬೇಕು? ಅಯ್ಯೋ, ಹೇಳೋದು ಹೇಳಿದ್ದೀನಮ್ಮ, ಇದ್ರ ಮೇಲೆ ನಿನ್ನಿಷ್ಟ. ಹ್ಞೂ, ಹಾಗೆ ನಮ್ಮ ಅತ್ತೆ ಏನು ತುಂಬ ಒಳ್ಳೆಯವಳೇನಲ್ಲ. ನೀನೇನು ಎಷ್ಟು ಬೆಳಗ್ಗೆಯಿಂದ ರಾತ್ರಿವರೆಗೂ ನೀನು ಮಾಡಿದ್ರೂ ಅವ್ರಿಗೇನು ಅವ್ರ ಕಣ್ಣಲ್ಲಿ ನೀನು ಏನು ಒಳ್ಳೆಯವಳೇನು ಆಗೋದು ಇಲ್ಲ, ನೀನು ಮಾಡಿದೀಯಾ ಅಂತೇಳಿ ಅವ್ರು ಅನ್ನೋದು ಇಲ್ಲ. ಯಾಕೆ ಇಷ್ಟೆಲ್ಲ ತಲೆಗೆ ಹಚ್ಕೊಂಡು ನೀನು ಕೆಲಸ ಮಾಡ್ತೀಯಾ? ನಿಂದೇನು ನೀನು ಅಷ್ಟು ನೋಡ್ಕೊಂಡಿರೋ, ಅವಳು ಬಿಟ್ಟಿಯಾಗಿ ತಿನ್ಕೊಂಡಿರೋಕೆ ಬಂದಿದ್ದಾಳೆ ಇಲ್ಲಿ. ಏನು ಪ್ರೆಗ್ನೆಂಟ್ ಆದರೆ ನಾವೇನು ನಾವೆಲ್ಲ ಮಕ್ಕಳನ್ನ ಎತ್ತೇ ಇಲ್ವಾ? ನಮಗೇನು ಮಕ್ಳು ಆಗೇ ಇಲ್ವಾ? ನಾವೇನು ಪ್ರೆಗ್ನೆಂಟ್ ಆಗೇ ಇಲ್ವಾ? ಹಾಂ, ನಾವು ಹಿಂಗೆ ಎಲ್ಲ ಏನು ಕೆಲಸ ಮಾಡದೆ ರೆಸ್ಟ್ ರೆಸ್ಟು ಅಂದ್ಕೊಂಡು ಹಿಂಗೆ ಇದ್ವಾ? ಎಲ್ಲ ಮಾಡಬೇಕಪ್ಪ. ಏನು ಒಂದು ಗ್ಲಾಸ್ ನೀರು ತೊಗೊಂಡು ಕುಡಿಯೋಕ್ಕೂ ಅಮ್ಮ ನೀರು ಕೊಡು, ಮಾಂಸ ನೀರು ಕೊಡು ಅಂತ ಕರೀತಾಳೆ. ಏನು ಅವ್ಳಿಗೆ ತೊಗೊಂಡು ಕುಡಿಯೋಕ್ಕೂ ನೋವೇನೋ? ನೀವು ಈ ಥರ ಎಲ್ಲ ಅವಳಿಗೆ ಸಪ್ಲೈ ಮಾಡ್ತಾಯಿದ್ರೆ ಇನ್ನಷ್ಟೇ, ಅವಳಿಗೆ ಇನ್ನೂ ಇವಾಗೆ ಎಷ್ಟು ಬೇಕಷ್ಟು ಊರಿಗಾಗೋಷ್ಟು ಇದೆ ಅವಳಿಗೆ ದುರಂಕಾರ, ಇನ್ನೂ ಹೆಚ್ಕೊತೈತೆ ಅಷ್ಟೇ. ಅಯ್ಯೋ ಹೋಗ್ಲಿ ಬಿಡಿ, ಏನು ಮಾಡೋದು? ಪ್ರೆಗ್ನೆಂಟು ತವ್ರ ಮನೆಗೆ ಪಾಪ ಹೆಣ್ಮಕ್ಳು ರೆಸ್ಟ್ಗೆ ಅಂತ ಬರ್ತಾರೆ. ಇನ್ನು ಅವ್ರಿಗೆ ಅಲ್ಲಿ ಗಂಡನ ಮನೇಲಿ ಮಾಡಿ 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 ಸಾಕಾಗಿರುತ್ತೆ. ಏನೋ ಅಮ್ಮನ ಮನೆ ಒಂದು ಆಸರೆ ಅಂತೇಳಿ ಬರ್ತಾರೆ. ಇಲ್ಲಿನೂ ಬಂದು ನಾವು ಮಾಡು ಅಂತೇಳಿ ಅನ್ನೋದು ತಪ್ಪಾಗುತ್ತಲ್ವಕ್ಕ? ಏನೋ ಹೋಗ್ಲಿ ಬಿಡಿ. ಏನಪ್ಪ ಇವನು ಏನು ಹೇಳಿದ್ರು ಹೋಗ್ಲಿ ಬಿಡಿ ಅಂದ್ಕೊಂಡು ಹೋಗ್ಲಿ ಹಂಗೆ ಹಿಂಗೆ ಅಂತಿದ್ದಾಳೆ. ಇವಳಿಗೇನು ಕೋಪನ ಬರುತ್ತಾ ಇಲ್ಲ? ಹ್ಞೂ ಸರಿ ಅಕ್ಕ, ನಾನು ಸ್ವಲ್ಪ ಒಳಗಡೆ ಕೆಲಸ ಇದೆ, ನಾನು ಬರ್ತೀನಿ. ಅವರು ಅವರು ಇದು ಮನೆ ಅಡುಗೆ ಮನೆ ಎಲ್ಲ ಸ್ವಲ್ಪ ಗಲೀಜಾಗಿದೆ, ಎಲ್ಲ ಒಂದು ಸರಿ ತೊಳ್ಕೊಂಬಿಟ್ಟು ಬಟ್ಟೆಗೆಲ್ಲ ಒರೆಸ್ಕೊಬೇಕು. ಹೋಗ್ತೀನಕ್ಕ ನಾನು ಒಳಗಡೆ. ಹ್ಞೂ ಸರಿ ನಮ್ಮ, ಆಯಿತು, ನಿನ್ನಿಷ್ಟ.
ಏನಪ್ಪ ಇಲ್ಲಿ ಇವಳು ನಿಂತ್ಕೊಂಡ್ಬಿಟ್ಟಿದ್ದಾಳೆ. ಹ್ಞೂ, ಮಾತಾಡ್ತಾನೆ ಇರು. ಏನು ನೇತ್ರತ್ಗೆ ಒಬ್ಬಳೇ ನಿಂತ್ಕೊಂಡ್ಬಿಟ್ಟಿದ್ದೀರಾ, ಏನೋ ಯೋಚನೆ ಮಾಡ್ತಾ? ಏನು ಸಮಾಚಾರ? ಓ, ನಮ್ಮದೇನಮ್ಮ ರಾಣಿ ಸಮಾಚಾರ, ಎಲ್ಲ ನೀವು ಹೇಳಿದರೆ ನಾವು ಕೇಳ್ತೀವಷ್ಟೇ. ಹ್ಞೂ, ಅಕ್ಕ ತಂಗಿ ಏನೋ ಗುಸುಗುಸು ಪಿಸ್ ಪಿಸ ಅಂತೇಳಿ ಮಾತಾಡ್ತಾ ಇದ್ರಿ. ಓ, ಏನೋ ಸೀಕ್ರೆಟ್ ಮಾತಾಡ್ತಾ ಇದ್ರಿ ಅನಿಸುತ್ತೆ. ನಾನು ಬಂದೇನೋ ಡಿಸ್ಟರ್ಬ್ ಆಯ್ತೇನೋ. ಚೇಚೆ, ನನಗೇನಿಲ್ಲಪ್ಪ, ನನಗೇನು ಅವಳ ಹತ್ರ ಏನು ಅಂಥ ಕ್ಲೋಸ್ ಮಾತುಗಳೇನಿಲ್ಲ. ನಾನು ಅಷ್ಟಕ್ಕೂ ಅವಳ ಜೊತೆ ಅಷ್ಟೊಂದು ಕ್ಲೋಸ್ ಏನೂ ಇಲ್ಲ. ಸುಮ್ಮನೆ ಕ್ಯಾಶುವಲ್ ಆಗಿ ಹೆಂಗೆ ಏನು ಅಂತೇಳಿ ಮಾತಾಡ್ತಾ ಇದ್ವಿ ಅಷ್ಟೆ. ಓ ಹೌದಾ? ಹ್ಞೂ, ಏನಂತೆ ಏನಂತೆ ಅವಳಿಗೆ ಇಲ್ಲಿ ಕಷ್ಟ ನೋವು ಬಾಧೆ ಏನಂತೆ ಅವಳಿಗೆ? ಚೆನ್ನಾಗಿ ಮೂರೊತ್ತು ತಿನ್ಕೊಂಡು ಇದ್ದಾಳೆ ತಾನೆ, ಏನು ಅಂತ ಅವಳ ಕಷ್ಟ? ಏನು ಅಯ್ಯೋ, ಇವ್ರು ಯಾರು ಏನು ಕೆಲಸನೇ ಮಾಡೋದಿಲ್ಲ, ರಾಣಿ ಚೆನ್ನಾಗಿ ತಿನ್ಕೊಂಡು ತಿನ್ಕೊಂಡು ಮ ಕೂತ್ಕೊಂಡಿರ್ತಾಳೆ, ಪ್ರೆಗ್ನೆಂಟು ಪ್ರೆಗ್ನೆಂಟು ಅಂತ ಅದನ್ನು ನೆಪ ಮಾಡಿಕೊಂಡು ನಮ್ಮ ಅತ್ತೆ ಎಲ್ಲ ಕೆಲಸ ನನಗೆ ಹೇಳ್ತಾಳೆ, ನನಗೆ ಈ ಮನೇಲಿ ಕೆಲಸ ಮಾಡಿ ಮಾಡಿ ಸಾಕಾಗೋ ಆಗೋಗೈತೆ, ಅಯ್ಯೋ ಅದು ಇದು ಅಂತೇಳಿ ಹೇಳ್ತಾ ಇದ್ಲಪ್ಪ. ಹ್ಞೂ ಹೌದಾ, ಹಂಗೆಲ್ಲ ಹೇಳ್ತಾ ಇದ್ಲಾ? ಹ್ಞೂ, ನನಗೆ ಗೊತ್ತು, ಅವಳು ನಮ್ಮಗಡೆ ನಮ್ಮ ಎದುರುಗಡೆ ಎಲ್ಲ ನಾಟಕ ಮಾಡಿಕೊಂಡು ಮುಖವಾಡ ಹಾಕ್ಕೊಂಡಿರ್ತಾಳೆ. ಎಲ್ಲ ಏನೋ ಮಳ್ಳಿ ಮಳ್ಳಿ ಏನು ತುಂಬ ಒಳ್ಳೆಯವಳು ಅನ್ಸ್ಕೊಬೇಕಲ್ಲ ಅಮ್ಮ ಹತ್ರ, ಅದಕ್ಕೆ ಹಂಗಿರ್ತಾಳೆ. ಅವಳ ಮುಖ ನಂಗೆ ನೋಡಿದ್ರೇ ನನಗೆ ಇಷ್ಟ ಆಗೋದಿಲ್ಲ. ಹ್ಞೂ, ಬಾಬಾ ತುಂಬ ನಾಟಕ ಆಡ್ತಾಳೆ. ಥೂ. ಹ್ಞೂ ಮರಾಣಿ, ಅಬ್ಬಾ ಅದೇನು ನಾಟಕಗಳು ಆಡ್ತಾಳೆ ಅಂದರೆ ನನ್ನ ಹತ್ರ ನಿಮ್ಮನ್ನು ಬೈಯೋ ಬೈಯೋ ಥರ ಇದು ಮಾಡ್ತಾಳೆ. ಆಮೇಲೆ ಬಂದು ನೋಡಿದ್ರೆ ನಿನ್ನ ಹತ್ರ ಅತ್ತೆ ಹತ್ರ ಏನು ತುಂಬ ಏನು ಅಷ್ಟು ಇನ್ನೋಸೆಂಟು ಒಬಿಡಿಯೆಂಟ್ ಥರ ಆ್ಯಕ್ಟಿಂಗ್ ಮಾಡ್ತಾಳೆ. ತುಂಬ ಅವಳು ಡ್ರಾಮಾ ಡ್ರಾಮಾ ಕ್ವೀನ್ ಅವಳು. ಅದಕ್ಕಂತಲೇ ನಮ್ಮ ಮಾವ ಅವಳನ್ನಂದರೆ ಬಾಮ್ಮ ಮಾನ್ಸ, ಹಂಗಮ್ಮ ಮಾನ್ಸ, ಹಿಂಗಮ್ಮ ಮಾನ್ಸ ಅಂತೇಳಿ ತಲೆ ಮೇಲೆ ಇಟ್ಕೊಂಡ್ಬಿಟ್ಟಿದ್ದಾರೆ. ಇವಳು ಆ ಥರ ನಾಟಕ ಮಾಡ್ತಾಳೆ, ಅದಕ್ಕೆ ಅನಿಸುತ್ತೆ. ಹ್ಞೂ, ಇಲ್ಲದೆ ಏನು, ಅವಳಿಗೆ ಅವಳಿಗೆಲ್ಲ ನಾಟಕ ಮಾಡೋದು ಗೊತ್ತು. ನಮ್ಮಪ್ಪನಂತೂ ಚೆನ್ನಾಗಿ ಬುಟ್ಟಿಗೆ ಹಾಕ್ಕೊಂಬಿಟ್ಟಿದ್ದಾಳೆ ಅವಳು. ಏನು ಅವ್ಳು ಹೇಳ್ತಾ ಇದ್ದೇ ರೈಟು ಅಂತಾರೆ ಅಪ್ಪ. ಹ್ಞೂ, ಅವನಿಗಂತೂ ಶರತ್ತನಿಗೆ ನಮ್ಮ ಅಣ್ಣ ನನ್ನ ತಮ್ಮನಿಗೆ ಬುದ್ಧಿ ಅಂತ ಅನ್ನೋದು ಒಂದು ಸ್ವಲ್ಪನೂ ಇಲ್ಲ. ಏನು ಹೇಳ್ತಿ ಹೆಂಡ್ತಿ ಹೇಳಿದ್ದೆಲ್ಲ ರೈಟು ಅಂತಾನೆ. ಹಿಂಗಾದರೆ ನಮ್ಮ ಮನೆ ಕತೆ ಇನ್ನಷ್ಟೇ. ಹ್ಞೂ, ಅವಳನ್ನು ಅಷ್ಟೆಲ್ಲ ಬಿಟ್ಕೋಬಾರ್ದು ನೀವು. ಹೆಂಗೆ ಇವಾಗಿಂದ ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಂಡ್ರೇ, ಇಲ್ಲ ಅಂತಂದರೆ ನಿಮ್ಗಳ ಕತೆ ಮುಗೀತು. ಹ್ಞೂ, ಮಾಡಲಿ ಮಾಡಲಿ, ಅದೆಷ್ಟು ದಿನ ಈ ನಾಟಕಗಳು ಮಾಡ್ತಾಳೆ ಮಾಡಲಿ. ಇದಕ್ಕೆಲ್ಲ ಬ್ರೇಕ್ ಹಾಕೋದು ನನಗೆ ಚೆನ್ನಾಗಿ ಗೊತ್ತು, ಹಾಕ್ತೀನಿ. ಹ್ಞೂ, ಅಯ್ಯೋ ರಾಣಿ, ಅದೆಷ್ಟೊತ್ತಂತಮ್ಮ ನೀನು ಬಸ್ರಿ ಹೆಂಗೆ ಹಿಂಗೆ ನಿಂತ್ಕೊಂಡಿರ್ತೀಯಮ್ಮ? ಬಾ ಅಲ್ಲಿ ಕೂತ್ಕೋ ಬಾ, ಇಲ್ಲ ಅಲ್ಲೇ ಕೂತ್ಕೋ, ಅಷ್ಟು ನಿಂತ್ಕೊಂಡಿರ್ಬೇಡಮ್ಮ, ಒಳ್ಳೇದಲ್ಲ ಅದು ಅಷ್ಟೊತ್ತು ನಿಂತ್ಕೊಳ್ಳೋದು.
ಇರಲಿ ಬಿಡಿ ಅತ್ತಿಗೆ, ನನಗೇನು ಇಷ್ಟೊತ್ತು ಮಲ್ಕೊಂಡಿದ್ದಿದ್ದು ಸೊಂಟನ ತುಂಬ ನೋವಾಗ್ತಾಯಿತ್ತು, ಅದಕ್ಕೆ ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೊಳ್ಳೋಣ ಅಂತ ಬಂದೆ. ಇಲ್ಲಿ ನೋಡಿದೆ ನೀವಿಬ್ಬರು ಮಾತಾಡ್ಕೊಂಡು ನಿಂತಿದ್ರಿ. ಇನ್ನು ಯಾಕೆ ನಾನು ಹೋಗೋದು ಅಂತ ಅಲ್ಲೇ ಇದ್ದೆ. ಅವಳು ಒಳಗಡೆ ಹೋದ್ಲು, ಅದಕ್ಕೆ ನಾನು ಹಿಂಗೆ ಬಂದೆ. ಇಷ್ಟೊತ್ತಿಗೂ ಮಲ್ಕೊಂಡೇ ಇದ್ದಿದ್ದೆ, ಕೂತ್ಕೊಂಡು ಕೂತ್ಕೊಂಡು ಮಲ್ಕೊಂಡು ಸಾಕಾಗಿದೆ, ಅದಕ್ಕೆ ಸ್ವಲ್ಪ ಬಂದಿದ್ದೆ ಇಲ್ಲಿ ಹೊರಗಡೆ. ಹ್ಞೂ ಹಂಗೆ ನಾನು ನೋಡ್ತಾ ಇದ್ದೀನಿ ಅವಾಗಿಂದ ಬಂದಾಗಿಂದನೂ ಅವನ ಷರತ್ತು ಹೆಂಡ್ತಿನ ತುಂಬ ತಲೆ ಮೇಲೆ ಇಟ್ಕೊಂಡ್ಬಿಟ್ಟಿದ್ದಾನಮ್ಮ. ಏನು ಅವಳು ಹೇಳಿದ್ದು ಮಾತು ಒಂದು ಮೀರಲ್ಲ ನೋಡು, ಎಲ್ಲ ಹಿಂಗೆ ಕೇಳ್ತಾನೆ. ಅಯ್ಯೋ ನಿಮ್ಮಣ್ಣ ಹಿಂಗೆ ಎಲ್ಲ ಇಲ್ಲಮ್ಮ, ನಾವೆಲ್ಲ ಹಿಂಗೆ ಮಾಡೋಕ್ಕಾಗಲ್ಲ, ಏನಾದರೂ ಒಂದು ಜಾಸ್ತಿ ಮಾತಾಡಿದರೆ ಮುಚ್ಚು ಬಾಯಿ ಅಂದ್ಬಿಡ್ತಾನೆ ಅಷ್ಟೇ. ಅಯ್ಯೋ ನಮಗೆಲ್ಲ ಈ ಥರ ಡ್ರಾಮಾ ಮಾಡೋಕ್ಕೂ ಬರೋದಿಲ್ಲ, ಈ ಥರ ಗಂಡನ್ನ ಕಂಟ್ರೋಲ್ ಮಾಡೋಕ್ಕೂ ನಮ್ಮ ಕೈಲಿ ಆಗೋದಿಲ್ಲಪ್ಪ. ಹ್ಞೂ ನನಗೆ ಗೊತ್ತು, ಅವಳು ಅವಳು ಮಿಟಿಕ್ಲಾಡಿ ಅವಳು, ನಾನು ಸುಮ್ಮನೆ ಬೈಯಲ್ಲ ಅವಳನ್ನು. ಹ್ಞೂ ಮಾಡಿರ್ತಾಳೆ ಏನಾದರೂ ಮಾಟ ಮಂತ್ರ ಬೇಕಾದರೆ ಮಾಡಿಬಿಟ್ಟಿರ್ತಾಳೆ, ಯಾವುದೋ ನಿಂಬೆಹಣ್ಣು ತೊಗೊಂಬ ತಿಕ್ಬಿಟ್ಟಿರ್ತಾಳೆ ತಲೆಗೆ. ಹೇಳ್ದು ನನ್ನ ಗಂಡ ನಾನು ಹೇಳಿರ್ತಾರ ಕೇಳ್ಕೊಂಡಿರಲಿ ಅಂತ. ಇನ್ನೆರಡು ದಿವಸ ಹೋದರೆ ನನಗೂ ತಿಕ್ಕಿಬಿಡ್ತಾಳೆ, ನಮ್ಮ ಅಮ್ಮನಿಗೂ ತಿಕ್ಕಿಬಿಡ್ತಾಳೆ ಅಂಥವಳು ಅವಳು, ಮಾಟಗಾರ್ತಿ ಅವಳು. ಹ್ಞೂ ಹ್ಞೂ ಮಾಡ್ತಾಳೆ ಬಿಡು ಅವಳು, ನೋಡೋಕೆ ಮಳ್ಳಿ ಥರ ಇದ್ದಾಳೆ ಅವಳು, ಮಳ್ಳಿ ಅಲ್ಲ ಅವಳು, ಮಾಡ್ತಾಳೆ ಅವಳು ಈ ಕೆಲಸ ಎಲ್ಲ ಮಾಡ್ತಾಳೆ ಅವಳು. ನೀನು ತುಂಬ ಹುಷಾರಾಗಿರಮ್ಮ, ಈ ಪ್ರೆಗ್ನೆಂಟ್ ಬೇರೆ ಅಂತ ಹೊಟ್ಟೆ ಕಿಚ್ಚಿಗೆ ಏನಾದರೂ ಮಾಡಿಬಿಟ್ಟಿದ್ದಾಳಲ್ಲ, ನೀನು ಹುಷಾರಾಗಿರು. ಅವಳು ಏನನ್ನ ತಂದು ಕೊಟ್ಟರೆ, ಏನನ್ನ ತಿನ್ನೋಕೆ ಕೊಟ್ಟರೆ ಹಂಗೆ ನೋಡದೆ ಮಾಡದೆ ಏನೂ ತಿಂದುಬಿಡಬೇಡ. ಅವಳಿಗೆ ಒಂದು ನಿನ್ನ ಮೇಲೆ ತುಂಬ ಹೊಟ್ಟೆ ಕಿಚ್ಚಿದೆ. ಹ್ಞೂ ಅತ್ತಿಗೆ ನನಗೆ ಗೊತ್ತು, ಅದಕ್ಕೆ ನಾನು ಅವಳಿಗೇನು ಹೇಳಕ್ಕೆ ಹೋಗೋದಿಲ್ಲ, ಎಲ್ಲ ಅಮ್ಮನಿಗೆ ಹೇಳ್ತೀನಿ ಅಷ್ಟೇ, ಅವಳಿಗೇನು ಹೇಳಲ್ಲ ನಾನು ತಗೊಂಬ ಅಂತ. ಹ್ಞೂ ಹೌದು, ಅತ್ತೆಯವ್ರು ಎಲ್ಲೋದ್ರು ಕಾಣಿಸ್ತಾ ಇಲ್ಲ ಅವಾಗಿಂದ. ನಾನು ಒಳಗಡೆ ಎಲ್ಲ ನೋಡಿದ್ನಪ್ಪ, ಅಲ್ಲೆಲ್ಲೂ ಕಾಣಿಸ್ಲಿಲ್ಲ. ಎಲ್ಲೋದ್ರು ನಿಮಗೇನಾದರೂ ಗೊತ್ತಾ ರಾಣಿ? ಅಮ್ಮನ ಅಲ್ಲಿ ಇವ್ರ ಪಕ್ಕದ ಮನೆಯವ್ರ ಮನೆ ಇವರು ಅವ್ರು ಶಾಂತ ಆಂಟಿ ಅಂತಿದ್ದಾರೆ, ಅವ್ರ ಮನೆಗೆ ಹೋಗಿ ಬಂದಿದ್ದಾರೆ. ಅದೇನೋ ಬೇಕು ಅಂತ ಇದ್ರು, ಹೋಗಿದ್ದಾಳೆ ಅನಿಸುತ್ತೆ, ಬರ್ತಾಳೆ ಬಿಡು. ಅಲ್ಲಿ ಬರ್ತಾವಳು ನೋಡು ಅಮ್ಮ, ಅಮ್ಮ ಅನ್ನೋಷ್ಟಿಗೆ ಅಮ್ಮಂಗೆ ನೂರು ವರ್ಷ ಆಯಸ್ಸು, ಬರ್ತಾ ಇದ್ದಾಳೆ ನೋಡಲ್ಲಿ. ಹೌದು ಅದಕ್ಕೆ ಸ್ಯಾರಿ ಎಲ್ಲಿ ತೊಗೊಂಡಿದ್ದೀರಿ? ತುಂಬ ಚೆನ್ನಾಗಿದೆ. ನಾನು ಈ ಕಾಂಬಿನೇಷನಲ್ಲಿ ತುಂಬ ಸರಿ ಹೋಗಿ ಹುಡುಕಿದ್ನಪ್ಪ, ನಂಗೆ ಸಿಗಲೇ ಇಲ್ಲ. ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಎಷ್ಟು ಕೊಟ್ರಿ ಸ್ಯಾರಿಗೆ? ಓಹೋ ಹೋ, ಇದಕ್ಕಾ? ಇದಕ್ಕೆ ಏನಿಲ್ಲ, ಸಾವಿರದ ಏಳ್ನೂರು ಎಂಟುನೂರು ಕೊಟ್ಟಿದ್ದಮ್ಮ ಅಷ್ಟೇ. ಇದು ನಾನು ತಗೊಂಡಿದ್ದಲ್ಲ, ಮೊನ್ನೆ ಸರಿ ಊರಿಗೆ ಹೋದಾಗ ನಮ್ಮ ಅಕ್ಕ ತಗೊಂಡಿದ್ಲು ಅಂತ ಹೇಳಿದ್ಲು. ಅದಕ್ಕೆ ನನಗೇನೋ ಅಷ್ಟು ಈ ಕಲರ್ ಅಷ್ಟು ಸೆಟ್ ಕಾಣಿಸ್ತಾ ಇಲ್ಲ, ನೀನು ಚೆನ್ನಾಗಿ ಸೆಟ್ ಆಗುತ್ತೆ ತಗೊಂಡೋಗು ಅಂದ್ಲು. ಅದಕ್ಕೆ ನಾನು ತೊಗೊಂಬಂದು ಹೊಲಿಸ್ಕೊಂಡಿದ್ದೆ. ನಾನು ತೊಗೊಂಡಿಲ್ಲ, ಅಕ್ಕ ತೊಗೊಂಡಿದ್ಲು.
ಹೌದಾ, ತುಂಬ ಚೆನ್ನಾಗಿದೆ ಮಾತ್ರ ಸಾರಿ. ಹ್ಞೂ, ನಿನಗೂ ಏನಾದರೂ ಬೇಕಾ ಸಾರಿ? ನೀ ಈ ಥರ ನಿನಗೆ ಬ್ಲೌಸು ನನ್ನ ನಿನಗೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಬೇಕಾದರೆ ಸಾರಿ ಕೊಡ್ತೀನಿ, ಯಾವುದಾದ್ರೂ ಮ್ಯಾಚಿಂಗ್ ಬ್ಲೌಸ್ ಇದ್ದರೆ ಉಟ್ಕೋ. ಇಲ್ಲ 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 ಬೇಡಪ್ಪ, ಏನಿಲ್ಲ, ಆ ಥರ ಏನೋ ಬೇಕಾದರೆ ಕೇಳ್ತೀನಿ, ಏನೇ ಬೇಡ ಬಿಡಿ ಅದಕ್ಕೆ. ಇವಾಗ ಏನಕ್ಕೆ ನಂಗೆ ಸಾರಿ ಸಾರಿನೂ ಬೇಡ ಏನೂ ಬೇಡ, ಆರಾಮಾಗಿ ಡ್ರೆಸ್ಸೇ ಬೆಸ್ಟು ಅನಿಸುತ್ತೆ ನನಗೆ. ಏನ್ರಮ್ಮ ಅತ್ತಿಗೆ ನಾದ್ನಿ ಮಾತು ಜೋರು ಅಲ್ಲಿ ಕೇಳಿಸ್ತಾ ಇದೆ, ಏನು ಮಾತಾಡ್ಕೊಂಡು ನಿಂತುಬಿಟ್ಟಿರಿ ಇಲ್ಲಿ? ಅವಳಲ್ಲಿ ಮಿಟಿಕ್ಲಾಡಿ ಕಾಣಿಸವಳ, ಏನು ಮಾಡ್ತಾವಳು ಒಳಗಡೆ? ಹ್ಞೂ ಇದ್ದಾಳಮ್ಮ, ಏನೋ ಮಾಡ್ತಾ ಇದ್ದಾಳೆ. ನೀನೇನಮ್ಮ ಎಲ್ಲೋದ್ರೆ ಆ ಕಡೆನಾ ಇಷ್ಟೊತ್ತ ಹೋಗ್ಬೇಕು ಹೋಗ್ಲಿ? ಹಾಂ, ಇಲ್ಲಿ ಮುಳುಗ್ತೀಯ ಅಲ್ಲಿ ತೇಲ್ತೀಯ, ಅಲ್ಲಿ ತೇಲ್ತೀಯ ಇಲ್ಲಿ ಮುಳುಗ್ತೀಯ. ಅಯ್ಯೋ ಅದೇನು ತಿರುಗ್ತೀಯಮ್ಮ ನಿನ್ನ ಮನೆ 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 ಮನೆ, ಒಂದು ಹತ್ರ ಇರೋಕ್ಕಾಗೋದಿಲ್ಲ ನಿನಗೆ. ಅವ್ವ ನಿನ್ನಂಗೆ ಮನೆಯಾಗೆ ಕುಂತ್ಕೊಂಡ್ರೆ ನಮ್ಮ ಕೆಲಸ ಆಗ್ಬೇಕ, ನಮ್ಗೆ ಎಷ್ಟೋ ಇರ್ತಾವೆ, ಸಂಘಕ್ಕೆ ಕಟ್ಟೋದು, ಸಂಘಕ್ಕೆ ತಗೊಳ್ಳೋದು, ಅದು ಮಾಡೋದು ಕಟ್ಟೋದು, ಇದು ತಗೊಳ್ಳೋದು, ಹಾಂ ನಮ್ಗೆ ಎಷ್ಟೋ ನೂರು ಇರ್ತಾವ, ನಿನಗೇನು? ಆಯಿತು ಬಾಮ್ಮ, ನನಗೆ ಹೊಟ್ಟೆ ಫುಲ್ಲು ಹಸಿತೈತೆ. ಅವಳು ಯಾವುದೋ ರೊಟ್ಟಿ ಅದೇನೋ ಪಲ್ಯ ಏನೋ ಮಾಡಿದಾಳೆ, ಒಂದು ಸ್ವಲ್ಪ ನನಗೇನು ಇಷ್ಟ ಆಗ್ತಾಯಿಲ್ಲ. ಬಂದು ನಂಗೆ ಸ್ವಲ್ಪ ಬಿಸಿ ಉಪ್ಪಿಟ್ಟು ಕೇಸರಿ ಬಾತು ಎಲ್ಲ ಮಾಡಿಕೊಡು ಬಾಮ್ಮ, ನಂಗೆ ಯಾಕೋ ತಿನ್ನಬೇಕು ಅನ್ನಿಸ್ತೈತೆ. ಹ್ಞೂ ಹೌದಾ ರಾಣಿ, ನಾನು ಮಾಡಿಕೊಡ್ಲಾ? ನೋಡು ನಿಮ್ಮ ಅತ್ತಿಗೆ ಮಾಡಿಕೊಡ್ತೀನಿ ಅಂತಾಳ, ಹೋಗು ಅದೇ ಮಾಡಿಕೊಡ್ತಾಳ, ಹಂಗೆ ಮಾಡ್ಸ್ಕೊಂಡು ತಿನ್ನೋಗವು, ನಂಗೆ ಸ್ವಲ್ಪ ಕೆಲಸ ಐತಿ, ಅಲ್ಲಿ ಹೂ ಗಿಡಗಳಿಗೆಲ್ಲ ನೀರು ಬಿಡ್ಬೇಕೆಲ್ಲ ಬಾಡಿಬಿಟ್ಟು ನೋಡು, ಸ್ವಲ್ಪ ನೀರು ಬಿಟ್ಟು ಬರ್ತೀನಿ ಹೋಗಿ ಮಾಡ್ಸ್ಕೊಂಡು ತಿನ್ನೋಗು. ಅಯ್ಯ ಬೇಡಮ್ಮ ಅಮ್ಮ, ಪಾಪ ಅವರು ಊರಿಂದ ಬಂದಿದ್ದಾರೆ, ಅವ್ರಿಗೂ ಎಲ್ಲ ಜರ್ನಿ ಮಾಡಿ ಸಾಕಾಗಿರ್ತದ. ಇವಾಗ ಬಂದು ಅದು ಬೇರೆ ಸೀರೆ ಗೀರೆ ಉಟ್ಕೊಂಡು ಅವ್ರಿಗೆ ಅಲ್ಲಿ ಮಾಡೋಕೆ ಅನುಕೂಲ ಆಗಲ್ಲ, ಗಾವಾಗಲ್ಲ, ಬಾ ನೀನೇ ಬಂದು ಸ್ವಲ್ಪ ಮಾಡಿಕೊಟ್ಟು ಹೋಗಂತೆ ಬಾರಿ. ಬಾಮ್ಮ ನೀನೇ ಮಾಡಿಕೊಡು ಬಾಮ್ಮ. ಹ್ಞೂ ಆಯ್ತು ನಡೆಯವ, ನೀನೇನು ಹೇಳಿದ್ದು ಪಟ್ಟು ಬಿಡೋದಿಲ್ಲ ನೀನು. ಆಯ್ತು ನಡಿ, ನಾನೇ ಮಾಡಿ ಕೊಡ್ತೀನಿ, ಆಮೇಲೆ ಬಂದು ನೀರು ಬಿಟ್ಕೊಂತೀನಿ ನಡಿ. ಹ್ಞೂ ಅಂದ್ಕೊಂಡಿದ್ದ ಕೆಲಸ ಸ್ಟಾರ್ಟ್ ಆಗಿದೆ, ಕೆಲಸ ಮಾಡ್ತಾಯಿದೆ ಅನಿಸುತ್ತೆ. ಹಿಂಗೆ ಕೆಲಸ ಮಾಡಿ ಹಿಂಗೆ ಆಗೋದ್ರೆ ಈ ಮನೆಯಲ್ಲಿ ನಂದೇ ಎಲ್ಲ ಕಾರ್ಬಾರು. ಹ್ಞೂ ನೋಡೋಣ.
ಮಾನ್ಸಮ್ಮ, ಮಾನ್ಸಮ್ಮ, ಒಂದ್ ತೆಂಗಿ ನೀರ್ ತಗೊಂಬ ಹಂಗೆ ಕುಡಿಯೋಕ.
ಹಾಂ ಮಾವ ತಗೊಂಬಂದೆ.